ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ. ಹಾಗೆ ಏನು ಊರಿಗೆ ಹೋಗಿ ಬೀದಿ ಬೀದಿ ಸುತ್ತಿ ಕರಕ್ಲಾಗ್ಬಿಟ್ಟಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಟ್ಯಾನ್ ಗೀನ್ ಅಂತಾರಲ್ಲ, ಅದೆಲ್ಲ ಒಂಚೂರು ಆಗಿತ್ತು ಅಂತ ಹೇಳ್ಬೋದು. ಹಾಗೆ ಸುತ್ತಾ ಇದ್ದೀನಿ. ನೇಚರೇ ನಮ್ಮ ಫ್ಯೂಚರು, ನೇಚರೇ ನಮ್ಮ ಟೀಚರು ಅಂತ ನಾನು ಹೇಳೋ ಹಾಗೆ ನಮ್ಮ ನೇಚರನ್ನು ತೋರಿಸ್ಕೊಂಡು ನಿಮ್ಮ ಜೊತೆ ಮಾತಾಡಿಕೊಂಡು ಹೋಗ್ತಾ ಇದ್ದೀನಿ. Welcome to my vlog ಅಂತ ಶುರು ಮಾಡ್ಕೊಳ್ಳೋಣ. ಒಂದು ಸಲನಾದ್ರು ಏನಾರು ಹಾಯ್ ಹಲೋ ನಮಸ್ಕಾರ ಹೇಳ್ತೀರಾ? ನಾನು ಎಷ್ಟು ಸಲ ಹೇಳ್ತಿರ್ತೀನಿ, ನಿಮಗೇನು ನಾಚಿಕೆಮನ ಮರ್ಯಾದೆ ಇಲ್ವಾ ಅಂತ ಎಲ್ಲ ಕೇಳೋಕ್ಕಾಗಲ್ಲ. ಆದರೂ ಡೈಲಾಗಲ್ಲಿ ಒಂದು ಸಲ ಹೇಳಿದ್ದಾಯ್ತು, ನಾಚಿಕೆಮನ ಮರ್ಯಾದೆ ಇದೆಯಾ ಇಲ್ವಾ ಅಂತ ಅಲ್ವಾ? ಇರೋರಾದ್ರೆ ಹಾಯ್ ನಮಸ್ಕಾರ ಅಂತ ಹಾಕಿ ಕಮೆಂಟಲ್ಲಿ, ಇಲ್ಲ ಅಂದರೆ ಎಂಜಾಯ್ ಮಾಡ್ಕೊಳ್ಳಿ ಹೇಳಿದ್ವರ್ಣ, ಓಕೆನಾ? ಓಕೆ, ಊರಿಗೆ ಬಂದಿದ್ದಾಯಿತು. ಊರಲ್ಲಿ ಏನೇನು ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿದೆ. ಯಾವ ಮರ ಅದು? ಹೌದು, ಮಾವಿನಕಾಯಿ ಮರ. ಹಂಗಂತ ಕಳ್ತನ ಗಿಳ್ತನ ಮಾಡ್ತಿದ್ದೀನಿ ಅಂತ ಅನ್ಕೊಂಬೇಡ್ರಪ್ಪ, ನಮ್ಮದೇ ಮರದಲ್ಲಿ ನಾವು ಕಿತ್ಕೊಂಬರ್ತಾ ಇದ್ದೀವಿ ಅಷ್ಟೇ, ಸ್ಟೈಲಾಗಿ ಕಿತ್ಕೊಂಬರ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಉಪ್ಪು ಖಾರ ಬೆರೆಸಿ ತಿನ್ನುವ ಕಾಯಿಲೆ ಮಕ್ಕಳಿಗಿದ್ದಾಗ ನಾವು ಕಿತ್ಕೊಂಬಂದು ಹೋಗಬೇಕಾಗತ್ತೆ. ಹಾಗೆ ಇಲ್ಲಿ ಜೋಳವನ್ನು ಹುಡುಕುತ್ತಿರುವ ಮಹಾನ್ ವ್ಯಕ್ತಿ ಯಾರು? ನಾವೇ ನಾವೇ ನಾವೇ. ಹೌದು, ಹಸಿ ಜೋಳನ ಏನು ಒಲೆನಲ್ಲಿಟ್ಟು ಸುಟ್ಟು ತಿಂತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತಲ್ವ? ಹಾಗೆ ಮಕ್ಕಳ ರಜೆ ದಿನೆಯನ್ನು ಕಳೆಯೋಕ್ಕೆ ಅಂತಲೇ ಬಂದಿದ್ದೀನಿ ಅಂತ ಏನು ಹೇಳಲ್ಲ, ನಾನು ಕೂಡ ರಜೆ ದಿನನ ಎಂಜಾಯ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಪ್ರಕೃತಿ ಮಡಿಲಲ್ಲಿ ನನಗಿರೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಲ್ವಾ? ಹಾಗೆ ಈ ಊರ ಸೈಡು ಈ ಥರ ಎಲ್ಲ ಬಂದುಬಿಟ್ರೆ ನನ್ನನ್ನು ಹಿಡಿಯೋರೇ ಇರಲ್ಲ. ನನ್ನ ಮಕ್ಕಳು ಮರಿನೂ ನಾನು ಎಲ್ಲಿದ್ದಾರೆ ಏನಿದ್ದಾರೆ ಅಂತಲೂ ಸರಿಗೆ ನೋಡೋಕ್ಕೋಗಲ್ಲ. ಆ ರೇಂಜಿಗೆ ಆ ಬೀದಿ ಈ ಬೀದಿ ಆ ತೋಟ ಈ ತೋಟ ಅಂತ ಸುತ್ತಾ ಇರ್ತೀವಿ. ಹೇಗೆ ನಾವು ಮಳೆ ಉದುರ್ತಾ ಇದೆ ಅಲ್ಲಿ ನೋಡಿ, ನಮ್ಮಮ್ಮ ಫುಲ್ ಹಂಗೆ ತಲೆ ಮೇಲೆ ಹೊಚ್ಕೊಂಡು ಬಾರೇ ಬಾರೇ ಮಳೆ ಬರುತ್ತೆ ಬಾರೇ, ಹುಷಾರಿಲ್ದಂಗೆ ಆಗ್ತೀಯ ಬಾರೇ ಅಂತ ಬೈತಿದ್ರು. Don't care ಮಗ ಅಂತ ಹೇಳ್ಕೊಂಡು ನಾವು ಜೋಳನ ತಂದು ತಂದು ಕೊಡ್ತಾಯಿದ್ದೀವಿ. ಯಾಕೆ ಅಂತಂದರೆ ಬಿಸಿ ಬಿಸಿಯಾಗಿ ಸುಟ್ಟು ತಿನ್ನುವ ಕಾಯಿಲೆ ಬಂದಾಗ ಹಂಗೆಲ್ಲ ಮಾಡಬೇಕಾಗತ್ತೆ ಅಲ್ವಾ? ಅವ್ರಿಗೆಲ್ಲ ಗೊತ್ತಾಗಲ್ಲ, ಅವ್ರು ಅಲ್ಲೇ ಇರ್ತಾರಲ್ಲ, ಅವ್ರಿಗೆಲ್ಲ ಇದೆಲ್ಲ ಅಭ್ಯಾಸನೇ ಇರಲ್ಲ, ಇವೆಲ್ಲ ತೀಟೆ ಕೆಲಸ ಮಾಡೋದು ನಮಗೆ ಅಷ್ಟೇ ಬರೋದು. ನೋಡಿ, ಈ ಹಸುಗಳು ನೋಡೋದಕ್ಕೆ, ಈ ಮರಗಳು ನೋಡೋದಕ್ಕೆ, ಈ ಗಿಡಗಳು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ವೆದರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಬೆಂಗಳೂರಲ್ಲಿ ಈ ಏನಂತಾರೆ ಡಬ್ಬ ಹೊಗೆ ಕುಡಿದು ಕುಡಿದು ಸಾಕಾಗಿರುತ್ತಲ್ಲ, ಹಾಗಾಗಿ ಊರ ಕಡೆ ಬಂದರೆ ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿಯಾಗೋಗುತ್ತೆ. ಓಕೆ, ನೆಕ್ಸ್ಟ್ ಹೇಳ್ತೀನಿ ಬನ್ನಿ. ಇಲ್ಲಿ ನಾವು ಒಂದು ದೇವಾಲಯ, ಊರಿನಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಮ್ಮ, ತಂಗಿ ಹಾಗೆ ನಮ್ಮ ಮಕ್ಕಳು ಮರಿ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೀವಿ. ಹೆಂಗಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾವು ಯಾವಾಗ ಬ್ಯುಸಿ ಬ್ಯುಸಿಯಾಗಿರೋದ್ರಿಂದ ಹಿಂಗೆ ಓಡೋಗೋದು ಹಿಂಗೆ ಬರೋದು ಹಿಂಗೆ ಹೋಗೋದು ಬರೋದು ಮಾಡ್ತಿದ್ದೆ. ಬಟ್ ರಜೆ ಇದ್ದಾಗಷ್ಟೇ ಈ ಥರ ಟೈಮ್ ಪಾಸ್ ಮಾಡೋದಕ್ಕೆ ನಮಗೆ ಅವಕಾಶ ಸಿಗುತ್ತೆ ಅಲ್ವಾ?
ಎಷ್ಟೊಂದು ಹೆಣ್ಮಕ್ಳು ಹೋಗ್ತೀವಿ, ಅಲ್ಲಿ ಮಜಾ ಮಾಡಬೇಕು ಅಂತ ಹೋಗ್ತೀವಿ, ಸುತ್ಕೊಂಡು ಅಲ್ಲಿ ಇಲ್ಲಿ ತಿರ್ಕೊಂಡಿರ್ತೀವಿ. ವಾಪಸ್ ಬರುವಾಗ ಎಂಥ ಬೇಜಾರಾಗುತ್ತೆ ಅಲ್ವಾ ಮನೆಗೆ. ಅದೇ ಥರ ಸುತ್ತಮುತ್ತ ಎಲ್ಲ ಕಡೆ ಯಾವ ದೇವಸ್ಥಾನ ಇದೆ, ಎಲ್ಲೆಲ್ಲಿ ಸುತ್ತಬೋದು, ಎಲ್ಲ ಕಡೆನೂ ನಾವು ರೌಂಡ್ ಹೊಡಿತಾ ಇದ್ದೀವಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡು, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡು, ನನಗೆ ಸ್ವಲ್ಪ ಜಾಸ್ತಿನೇ ಕೊಡು, ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳಲ್ಲ, ಹಂಗಂತ ನಾನೇನು ಕೆಟ್ಟ ಬುದ್ಧಿ ಕಲ್ತಿಲ್ಲ, ಬಟ್ ಇನ್ನೊಂದು ಸ್ವಲ್ಪ ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ಕೊಂಬಿಟ್ಟು ಅಲ್ಲಿಂದ ಜಾಗ ಖಾಲಿ ಮಾಡೋಣ ಅಂತ ಮಕ್ಕಳಿಗೂ ಹಿಂಗೆಲ್ಲ ಪೂಜೆ ಮಾಡ್ರಪ್ಪ, ನೀವು ಮುಂದೆ ಎಲ್ಲ ಇದೆಲ್ಲ ಕಲಿಬೇಕು, ಕಲ್ತ್ರೇನೆ ಮನುಷ್ಯರಾಗೋದು ಅಂತ ಅವ್ರಿಗೂ ಎಲ್ಲ ಬುದ್ಧಿ ಹೇಳ್ಕೊಂಡು. ಇಲ್ಲಿ ನೋಡಿ ಸಂತೆ ಪೇಟೆ, ಈ ಹಳ್ಳಿಗಳ ಕಡೆ ಇದೆಲ್ಲ ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿರುತ್ತೆ ಅಲ್ವಾ. ತಿನ್ನೋಕೆ ಹೆಂಗಿರುತ್ತೆ ಎಲ್ಲೋ ಗೊತ್ತಿಲ್ಲ, ತಿನ್ನೋಕ್ಕೂ ಸೂಪರಾಗೇ ಇರುತ್ತೆ. ಇದೆಲ್ಲ ಕಣ್ ತುಂಬ್ಕೊಳೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಇದೆಲ್ಲ ಏನಕ್ಕೆ ಅಂತಂದರೆ ಬೆಂಗಳೂರಲ್ಲಿ ಈ ಅವಕಾಶ ಎಲ್ಲ ಸಿಗಲ್ಲ, ನಿಮ್ಮೆಲ್ರಿಗೂ ಗೊತ್ತಿದ್ದ ಹಾಗೆ. ದೇವಸ್ಥಾನದಿಂದ ಬಂದಿದ್ದಾಯಿತು, ಕಟ್ ಕಟ್ ವಿಡಿಯೋ ಅಂತ ಹೇಳಿದೆ. ಅವಾಗ ಜೋಳ ತಂದಿದ್ದನ್ನು ಇವಾಗ ನಮ್ಮ ಮಕ್ಕಳು ಮರಿ ಸೈನ್ಯ ಬಿಡಿಸ್ತಾ ಕುತ್ಕೊಂಡವೆ. ಸುಟ್ಕೊಡಿ ಅಜ್ಜಿ, ಬಿಸಿ ಮಾಡಿಕೊಡಿ ಅಜ್ಜಿ ಅಂತ ರಾಗ ಹೇಳ್ಕೊಂಡು ಫುಲ್ ಇದು ಮಾಡ್ತಾಯಿದ್ದಾರೆ. ಮಳೆರಾಯ ಬರುವ ಸಮಯ ಆಗಿದೆ. ಅಲ್ಲಿ ನೋಡಿ ಸ್ಕೈ ಫುಲ್ ಹೆಂಗೆ ಕಲರ್ ಆಗಿದೆ ಅಲ್ವಾ. ನಾವು ಹಿಂಗೆ ಅದೇನೋ ಹೇಳ್ತಾರಲ್ಲ, ಮೊಬೈಲ್ ಎಲ್ಲಿತ್ತು, ನಾನು ಎಲ್ಲಿದ್ದೆ, ಏನೂ ತಲೆ ಕೆಡಿಸ್ಕೊತಾ ಇರಲಿಲ್ಲ. ಎಲ್ಲ ಕಡೆ ಫುಲ್ಲು ಸುತ್ತಾಡೋದೇ ಕೆಲಸ ಅಂತ ಹೇಳ್ಬೋದು. ಅಲ್ಲಿ ಇಲ್ಲಿ ವೆದರ್ ನೋಡೋದು. ಯಾಕೆಂದರೆ ಈ ಏನಂತಾರೆ ಅಪಾರ್ಟ್ಮೆಂಟ್ಗಳಲ್ಲಿ, ಈ ಫ್ಲ್ಯಾಟ್ಗಳಲ್ಲಿ ಗುಬ್ಬಚ್ಚಿ ಥರ ಜೀವನ ಮಾಡಿರ್ತೀವಲ್ಲ ಬೆಂಗಳೂರಲ್ಲಿ. ಈ ಥರ ಹೋಗಿಬಿಟ್ರೆ ಊರ ಸೈಡು ಸಿಕ್ಕಾಪಟ್ಟೆ ಒಂಥರ ನಮ್ಮನ್ನು ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮದೇ ರಾಜ್ಯ ಅನ್ನೋ ಥರ ಇರುತ್ತೆ. ಹಂಗಾಗಿ ಸುತ್ಕೊಂಡಿರ್ತೀವಿ. ಈ ನಿಮ್ಮ ಮನೇಲಿ ಯಾವಾಗಾದ್ರೂ ಮಕ್ಕಳಿಗೆ ರಜೆ ಇದ್ದರೆ ಈ ತಲೆ ತಿಂತಿದ್ರೆ ನಾನೊಂದು ಐಡಿಯಾ ಹೇಳ್ಕೊಡ್ತೀನಿ ಕೇಳಿ. ಎಲ್ಲವನ್ನೂ ಹೇಳ್ಕೊಂಬಂದು ಹಿಂಗೆ ಅಡುಗೆ ಮನೆಗೆ ಕೆಲಸ ಕೊಡಿ ಮುಚ್ಕೊಂಡು ಇನ್ನೊಂದು ಸಲ ನಮ್ಮ ತಂಟೆಗೆ ಬರಲ್ಲ. ಅದು ಅಮ್ಮ ಇದು ಅಮ್ಮ ಇದು ಅಂತ ಹೇಳಿದಾಗ ಬನ್ನಪ್ಪ ಇಲ್ಲಿ ನಿಮ್ಗೊಂದು ಕೆಲಸ ಕೊಡ್ತೀನಿ ಅಂತ ಒಂದು ಅರ್ಧ ಗಂಟೆ ಹಿಂಗೆ ಕೂಡಾಕೊಳ್ಳಿ, ಆಮೇಲೆ ನಮ್ಮ ಸವಾಸಕ್ಕೆ ಬರೋಲ್ಲ, ಅವ್ರ ಪಾಡಿಗೆ ಅವರು ಆಟ ಆಡ್ಕೊತಾರೆ. ಈ ಮಹಾನ್ ಕರೆಯನ್ನೆಲ್ಲ ನಮ್ಮಂಥವ್ರನ್ನ ಕೇಳಿ ಕಲೀರಿ, ನೋಡಿ ಕಲೀರಿ ಅಂತ ಹೇಳ್ಬೋದು. ನೋಡಿ ಹೆಂಗೆ ಕೂಡಾಕೊಂಡಿದ್ದೀನಿ, ಕಯಪಯ ಅಂತಿದ್ರು, ಮುಚ್ಕೊಂಡು ಮಾಡಿ ಕೆಲಸನ ಅಂತ ಕೆಲಸ ಕೊಟ್ಟು ನಿಲ್ಲಿಸಿದ್ದೀನಿ. ಅದಾದ ನಂತರ ಇಲ್ಲಿ ಬಿಸಿ ಬಿಸಿ ದೋಸೆ ತಿನ್ನೋಕ್ಕೂ ಹಂಗೆ ಕೊಡಬೇಕಲ್ವಾ, ಆಟ ಆಡ್ತಾರೆ, ಎಂಜಾಯ್ ಮಾಡ್ತಾರೆ. ಬಟ್ ನಾವು ನೋಡ್ಕೊಂಡು ಅವ್ರು ಹಾಗೆ ನೋಡ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಲ್ವಾ. ಹಿಂಗೆ ಫುಲ್ಲು ಕೂರಿಸ್ಬಿಟ್ಟು ಚೆನ್ನಾಗಿ ದೋಸೆ ನಮ್ಮಮ್ಮ ಏನು ಮಾಡಿದರು, ಗಿಣ್ಣ, ಹಸುವಿನ ಗಿಣ್ಣ ಅಂತ ಹೇಳ್ತೀವಲ್ಲ, ಕೆಲವರು ಒಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದನ್ನು ರೆಡಿ ಮಾಡಿದರು. ದೋಸೆ ಜೊತೆ ಹಾಕಿ ನೋಡಿ ಅದೇ ಗಿಣ್ಣ, ಅದನ್ನು ಕುತ್ಕೊಂಡು ತಿಂತಾ ಇದ್ದಾವೆ ಫುಲ್ಲು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಇವ್ರನ್ನೆಲ್ಲ ನೋಡ್ತಿದ್ರೆ ನನ್ನ ಚೈಲ್ಡ್ಹುಡ್ಡೇ ನನಗೆ ನೆನಪಾಗುತ್ತೆ. ನಾವು ಕೂಡ ಹಿಂಗೆ ಅಜ್ಜಿ ಮನೆಗೆ ಹೋಗಿ ಸಿಕ್ಕಾಪಟ್ಟೆ ಆಟ ಆಡ್ತಾಯಿದ್ವಿ. ಹಾಗೆ ಇಲ್ಲಿ ತಂದಿದ್ದ ಮಾವಿನಕಾಯಿನ ಕತ್ತರಿಸಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನುವ ಕೆಲಸದಲ್ಲಿ ಮಕ್ಕಳು ಮರಿ ನಾನು ಕೂಡ ತಿಂದೆ, ಬಟ್ ನನ್ನ ವಿಡಿಯೋಗಳನ್ನ ಎಲ್ಲೂ ತೊಗೊಂಡಿಲ್ಲ. ಯಾಕೆ ಅಂತ ಹೇಳಿ ಯಾರಿಗಾರು ಏನಾದ್ರು ಗೆಸ್ಸಿದ್ಯಾ?
ಊರಲ್ಲಿ ಯದ್ವಾ ತದ್ವಾ ಅಲ್ಲಿ ಇಲ್ಲಿ ಸುತ್ತೋದ್ರಲ್ಲೇ ಫುಲ್ ಬ್ಯುಸಿ ಇದ್ನಲ್ಲ, ಹಾಗಾಗಿ ಈ ಏನಂತಾರೆ ಯಾವ ವಿಡಿಯೋ ಬಗ್ಗೆನೂ ಗಮನ ಇರಲಿಲ್ಲ ನನಗೆ. ಅಲ್ಲಿ ಇಲ್ಲಿ ಒಂಚೂರು ಮಕ್ಕಳು ಏನಾದ್ರು ಮಾಡ್ತೀರ ಅದೊಂಚೂರು ವಿಡಿಯೋ ತೊಗೊಳೋದು, ಸುಮ್ಮನೆ ನನ್ನ ಪಾಡಿಗೆ ನಾನು ಇರೋದು. ಇದೊಂಥರ ಕೂಲಾಗಿ ಒಂಥರ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಇವರಿಗೆಲ್ಲ ತಿನ್ನೋಕೆ ಕೊಟ್ಟಿದ ಮೇಲೆ ನಾವು ಕೂಡ ಅಲ್ಲಿ ಕುತ್ಕೊಂಡು ಆಚೆ ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್, ಹರಟೆ ಹೊಡೆಯೋದು ಅಂತಾರಲ್ಲ, ಹೆಣ್ಮಕ್ಳು ಜಾತಿನೇ ಅವಮಾನ. ನಾವೇನಾದ್ರು ಕುತ್ಕೊಂಡು ಗಾಸಿಪ್ ಮಾತಾಡಿಲ್ಲ ಅಂದರೆ ಅಯ್ಯೋ ಅಲ್ಲಿ ಅವ್ರು ಹಂಗಂದ್ರಂತೆ, ಅಯ್ಯೋ ಇಲ್ಲಿ ಇವ್ರು ಹಿಂಗಂದ್ರಂತೆ, ಅದಾಯ್ತಂತೆ ಇದಾಯ್ತಂತೆ ಅಂತ ಕತೆ ಹೊಡೆಯೋದು ಯಾರು? ಹೆಣ್ಮಕ್ಳು ಮಾತ್ರ ಅಂತ ಹೇಳಲ್ಲ, ಎಲ್ಲ ವಯಸ್ಸವರು ಮಾಡ್ತಾರೆ. ಆದರೆ ಹೆಣ್ಮಕ್ಳಿಗೆ ಮಾತ್ರ ಈ ಹೆಸರು ಕೊಟ್ಟು ಅವಮಾನ ಮಾಡಾಕ್ತಾರೆ ಪಾಪಿಗಳು. ಏನು ಮಾಡೋಕ್ಕಾಗತ್ತೆ? ಇದು ನಮ್ಮ ರಾಮು. ಹೌದು, ಹಾಕುವ ಒಂದು ತುತ್ತು ಅನ್ನಕ್ಕೆ ನಿಯತ್ತಾಗಿ ಯಾರು ಇರ್ತಾರೆ ಅಂದರೆ ಈ ಥರ ಮುಗ್ಧ ಪ್ರಾಣಿಗಳು ಅಂತ ಹೇಳ್ಬೋದು. ನಾವು ಎಲ್ಲೇ ಹೋದ್ರೂ ಸೇಫ್ಟಿಗೆ ಎಷ್ಟು ಚೆನ್ನಾಗಿ ಬರ್ತಿತ್ತಂದರೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡಿ, ನಮ್ಮ ಹುಡುಗಿ ಎಲ್ಲರೂ ಆಟಾಡಿ ಬಿಟ್ಬಿಟ್ಟು ಓಡೋದ್ರು. ನಮ್ಮಮ್ಮ ಕೋಲ್ ತೊಗೊಂಡ ತಕ್ಷಣ ಹೊಡೆದಾಕ್ತೀನಿ, ಎಲ್ಲ ಗಲೀಜು ಮಾಡ್ತಿದ್ದೀರಾ ಅಂದ ತಕ್ಷಣ ಎಲ್ಲರೂ ಓಡೋದ್ರೆ ಪಾಪ ನಮ್ಮ ಪುಟ್ಟ ಕಂದ ಹೆಣ್ಮಗಳು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಯಾಕಂದರೆ ನಮ್ಮಮ್ಮನ ಕೈಲಿ ಒದೆ ತಿನ್ನೋದು ಬೇಡ ಅಂತ. ಇಲ್ಲ ನೋಡಿ, ಎಲ್ಲ ಬೀದಿ ಸುತ್ತಿ ನನ್ನ ಮಗ ಹೆಂಗೆ ಸುತ್ಕೊಂಡು ಸುತ್ಕೊಂಡು ಇದ್ದಾನೆ. ಹಂಗೆ ಈ ಥರ ಎಲ್ಲ ಊರಲ್ಲಿ ಟೈಮ್ ಪಾಸ್ ಮಾಡೋದು, ಸುತ್ತಾಡೋದು, ಅದೇ ಸಿಕ್ಕಾಪಟ್ಟೆ ಯದ್ವಾ ತದ್ವಾ ಚೆನ್ನಾಗಿತ್ತು ನನಗೆ. ಹಾಗೆ ನಮ್ಮ ರಾಮುಗೆ ನಮ್ಮಮ್ಮ ಊಟ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ತಿನ್ನಪ್ಪ, ಮುಂದಿನ ಕೆಲಸ ಸುಮಾರಿದೆ ಅಂತ. ಮಕ್ಕಳು ಮರಿಗಳು ಪಾಪ ಆ ರಾಮನ ಏನಂತಾರೆ ಹಿಡ್ಕೊಂಡು ಎಳ್ದಾಡಿ ಒದ್ದಾಡಿಸ್ತಾ ಇದ್ರು. ನಾನು ಒಂದೊಂದು ಹೋಗಿ ಇವಾಗ ಬಿಡ್ತಾಯಿದ್ದೆ, ಕತ್ತೆ ಬಡವರ ಸುಮ್ಮನಿರಕ್ಕೆ ಏನ್ರು ನಿಮಗೆ, ಅದನ್ನು ಯಾಕ್ರೋ ಗೋಳ್ಕೊತೀರಾ ಅಂತ. ಇಲ್ಲಿ ನೋಡಿ, ನಾಯಿ ಅಷ್ಟೇ ಗೋಳ್ಕೊಳಲ್ಲ, ಇಲ್ಲಿರೋ ಮಕ್ಕಳು ಮರಿನೂ ಅವುಗಳಿಗೆ ಅವೇ ಗೋಳ್ಕೊತವೆ. ಈ ಥರ ಫೈಟ್ ಎಷ್ಟು ಸಲ ನೋಡೋದು. ಅದಕ್ಕೆ ನಾನೇನು ಮಾಡ್ತಿದ್ದೆ, ಎತ್ಕೊಂಡು ಒಂದು ಬಾರಿಸ್ತಾ ಇದ್ದೆ ಎಲ್ರಿಗೂ. ಈ ರಜದಲ್ಲಿ ನನ್ನ ತಲೆ ಮೆಂಟ್ಲಾಗೋದು ಬೇಡ ಅಂದರೆ ಇಂಥ ಮಕ್ಕಳಿಂದ ಸ್ವಲ್ಪ ದೂರ ಇರಬೇಕು. ಅದಕ್ಕೆ ತಿನ್ಸೋದು ಆಚೆ ರೈಟ್ ಹೇಳಿ ಅಂತ ಕಳಿಸೋದು, ಏನಾರು ಆಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ, ನನ್ನ ತಂಟೆಗೆಂತೂ ಬರಬೇಡಿ ಅಂತ ಕಳಿಸಿದೆ. ಇಲ್ಲಿ ನೋಡಿ, ಇದೆಲ್ಲ ಆಟಗಳು, ಏನು ಅನ್ನ ಅಂತೆ, ಸಾಂಬಾರಂತೆ, ಸೂಪಂತೆ, ಬೇಜಾನ್ ಕೆಲಸಗಳನ್ನ ಮಾಡ್ತಾಯಿದ್ರು ಹೊರಗಡೆ ತೋಟದಲ್ಲಿ ಕುತ್ಕೊಂಡು. ಅಜ್ಜಿನ ಬಿಟ್ಬಿಟ್ಟಿದ್ವಿ, ಅಜ್ಜಿ ಅಂದರೆ ನಮ್ಮಮ್ಮನ ಬಿಟ್ಬಿಟ್ಟಿದ್ವಿ. ಈ ಮಕ್ಕಳು ಮರಿನ ಚಿಲ್ಟರ್ ಪಿಲ್ಟರಿಗಳನ್ನ ನೋಡ್ಕೊಳ್ಳಿ ಅಂತ ನಮ್ಮಮ್ಮ ಅದು ಇದು ತಂದು ಹಾಕ್ಕೊಂಡು ಇವ್ರು ಏನೇನು ಆಟ ಆಡ್ತಾರೆ ಅದೆಲ್ಲ ನೋಡಿ, ಕರ್ಕೊಳ್ರಿ, ಸ್ನಾನ ಮಾಡಿಸ್ರಿ, ಗಬ್ಬೆದ್ದು ಹೋಗ್ತಿದ್ದಾರೆ ನೋಡ್ರಿ, ಅಲ್ಲಿ ಮುಖಾಮುಖಿ ನೋಡ್ರಿ ಅಂತ ಹೇಳ್ತಿದ್ರೆ, ಅಯ್ಯೋ ದಿನೆಲ್ಲ ಹಂಗೆ ಇರ್ತವೆ ಬಿಡಮ್ಮ, ಇದ್ದೇ ಇರ್ತವೆ ಅಂತ ನಾವು ಡೈಲಾಗ್ ಉಟ್ಕೊಂಡು ಹಂಗೆ ಹಿಂಗೆ ಸುತ್ತಾಡ್ಕೊಂಡು ಏನಂತಾರೆ ಖುಷಿಗೆ ಪಾರವೇ ಇಲ್ಲ ಅನ್ನೋ ಥರ ಊರ ಕಡೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಹಾಗೇ ನಮ್ಮಮ್ಮ ಏನು ಒಲೆ ಬಿರಿಯಾನಿ ಮಾಡ್ತೀನಿ ಚೆನ್ನಾಗಿ ಅಂತ ಹೇಳಿ ಒಲೆ ಹಾಕೊಂಬಿಟ್ಟು ಆಚೆ ಸಾಹಸ ಮಾಡ್ತಾಯಿದ್ರು. ಯಾಕೆ ನಮ್ಮ ಮನೇಲಿ ಒಲೆ ಇರಲ್ವಲ್ಲ, ಅದಕ್ಕೆ ಕಲ್ಲಿಗೆಲ್ಲಿ ಇಟ್ಬಿಟ್ಟು ಒಲೆ ಬಿರಿಯಾನಿ ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಮಳೆ ರಾಯ ಹಾಗೆ ಬರಲ್ಲ ಹೀಗೆ ಬರಲ್ಲ ಅಂತ ಕಾಯ್ತಿತ್ತು. ನಮ್ಮ ಅಮ್ಮಂಗೆ ಸಿಕ್ಕಾಬಟ್ಟೆ ಕಾಲು ಎಳೀತಿದ್ವಿ. ಮಳೆ ಬರಬೇಕು ಇವತ್ತು, ಒಲೆ ಬಿರಿಯಾನಿ ಅಲ್ಲ ಮಳೆ ಬಿರಿಯಾನಿ ಆಗುತ್ತೆ ಅಂತ ಡೈಲಾಗ್ ಉಟ್ಕೊಂಡು ಫುಲ್ಲು ನಕ್ಕೊಂಡಿದ್ವಿ. ಈ ನನ್ನ ಮಕ್ಕಳು ನೋಡಿ ಊಟ ಗೀಟ ತಿಂದ್ಬಿಟ್ಟು ಅಲ್ಲಿಂದ ಇಲ್ಲಿ ಬಿದ್ದೊದ್ದಾಡೋದು, ಇಲ್ಲಿಂದ ಇಲ್ಲಿ ಅಲ್ಲಿ ಬಿದ್ದೊದ್ದಾಡೋದು, ಈ ಸಾಹಸದಲ್ಲಿ ಅವರಿದ್ರು. ಇವ್ರನ್ನ ನೋಡಿಕೊಂಡು ಅಲ್ಲಿ ಇಲ್ಲಿ ನಾವು ಕೂಡ ಬಿದ್ದಾಡೋ ಏನಂತಾರೆ ದೊಡ್ಡ ಲೆವೆಲ್ ಕೆಲಸಗಳನ್ನ ನಾವು ಮಾಡ್ತಿದ್ವಿ, ಚಿಕ್ಕ ಲೆವೆಲ್ ಕೆಲಸಗಳನ್ನ ಇವುಗಳು ಮಾಡ್ಕೊತಿದ್ದು ಅಂತ ಹೇಳ್ಬೋದು ಅಷ್ಟೇ, ಏನೂ ಡಿಫ್ರೆನ್ಸ್ ಇಲ್ಲ. ಏನಂತಾರೆ, ನಂದು ಯಾರಾದ್ರು ವಿಡಿಯೋ ಮಾಡಿದರೆ ನಾನು ಹಿಂಗೇ ಆಡ್ಕೊಂಡಿರ್ತಾ ಇದ್ದೆ ಅಂತ ಹೇಳ್ಬೋದು. ಅದಾದ ಮೇಲೆ ಇಲ್ಲಿ ನೋಡಿ, ರೈತರ ಮಕ್ಕಳು ಎಲ್ಲಿಗೆ ಹೊರಟರು? ಹೌದು, ವ್ಯವಸಾಯ ಮಾಡೋದಕ್ಕೆ ಹೊರಟರು. ಅಪರೂಪಕ್ಕೆ ಇದು ಒಂದು ಅವಕಾಶ ನಮಗೆ ಸಿಕ್ತು, ಹೊಲದ ಕಡೆ ಹೋಗಿ ಕೆಲಸ ಮಾಡುವ ಕಾರ್ಯನೂ ಕೂಡ ಸಿಕ್ತು. ನಾವು ಕೂಡ ಅಲ್ಲಿ ಹೋಗಿ ಏನಂತಾರೆ ಜೋಳ ಬಿತ್ತುವ ಕೆಲಸನ ಮಾಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ. ಇದೆಲ್ಲ ಸಿಗಲ್ಲ ನಮಗೆ, ಹೋಗೋ ಟೈಮಲ್ಲಿ ಅರಿಬರಿನಲ್ಲಿ ಹೋಗ್ಬಿಟ್ಟು ಬರ್ತೀವಿ. ಈ ಕೆಲಸ ಎಲ್ಲ ಯಾವತ್ತೂ ಸಿಗೋದೇ ಇಲ್ಲ. ಸಿಕ್ಕಾಗ ಅದನ್ನೊಂದು ಎಕ್ಸ್ಪೀರಿಯೆನ್ಸ್ ಮಾಡೋದಿರುತ್ತಲ್ಲ, ಅದರಲ್ಲಿರೋ ಖುಷಿನೇ ಬೇರೆ, ಬೇಜಾನ್ ಖುಷಿಯಾಗೋಗುತ್ತೆ. ನಮ್ಮ ಜಾಗದಲ್ಲಿ ನಾವು ಹಿಂಗೆ ನಮ್ಮ ಭೂಮಿನಲ್ಲಿ ನಾವು ಒಂದಿನ ಕೆಲಸ ಮಾಡಿದ್ವಿ ಅಂತ ನೆನೆಸ್ಕೊಂಡ್ರೇ ಅದೊಂಥರ ಭಯಂಕರ ಅಂತ ಅನಿಸುತ್ತೆ. ಈ ಅವಕಾಶ ನನಗೆ ಯಾವತ್ತೂ ಸಿಕ್ಕಿರಲಿಲ್ಲ. ಸಿಕ್ಕಿದಾಗ ಬಿಟ್ಟೋಳೆ ಅಲ್ಲ, ಬಿಡೋದೇ ಇಲ್ಲ ಅಂತ ಹೇಳ್ಬೋದು. ಹೌದು, ಹಲಸಿನ ಹಣ್ಣು ತಿಂದು ತಿಂದು ಸಾಕಾಗೋಗಿತ್ತು ಊರ ಕಡೆ. ನೋಡಿ ಎಷ್ಟು ಎದ್ವಾ ತದ್ವಾ ಬಿಟ್ಟಿದೆ ಅಂತ. ಸಿಕ್ಕಾಪಟ್ಟೆ ಹಲಸಿನ ಹಣ್ಣು ಬಿಟ್ಟಿತ್ತು. ಜೋಳ ತಿನ್ನೋದು, ಹಲಸಿನ ಹಣ್ಣು ತಿನ್ನೋದು, ಆಮೇಲೆ ಮಾವಿನಕಾಯಿ ತಿನ್ನೋದು, ಇದೇ ನಮ್ಮ ಕೆಲಸ ಆಗೋಗಿತ್ತು ಊರ ಕಡೆ. ಹೆಂಗಿದೆ ನೋಡಿ, ಬ್ಯಾಕ್ಗ್ರೌಂಡ್ ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ ಅಲ್ವಾ? ಬೆಂಗಳೂರಲ್ಲಿ ಇದ್ದು ಇದ್ದು ಹೋಗಿರೋರ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ. ನಮ್ಮ ಪಿಳ್ಳೆ ಸೈನ್ಯಗಳು ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾವೆ. ಅವುಗಳದ್ದೇ ವಿಡಿಯೋಗಳನ್ನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಲ್ವಾ, ತುಂಬಾ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಇಲ್ಲಿ ನಿಂತ್ಕೊಂಡು ಎಲ್ಲ ಕೆಲಸನೂ ಹಾಕ್ತಾಯಿದ್ರೆ ಈ ಮರ ಗಿಡಗಳ ಮಧ್ಯೆ ನಾನು ಕುತ್ಕೊಂಡು, ಅಲ್ಲಿ ಕುತ್ಕೊಂಡು, ಇಲ್ಲಿ ಕುತ್ಕೊಂಡು ಹಾಡುಗಳು ಕೇಳಿಕೊಂಡು, ಮೊಬೈಲ್ನ ಯಾವ ಊರಲ್ಲಿದೆ ಅಂತಲೂ ನಾನು ನೋಡ್ತಾ ಇರಲಿಲ್ಲ, ಯಾರಿಗೂ ಕಾಲ್ ಮಾಡ್ತಾ ಇರಲಿಲ್ಲ. ಫುಲ್ಲು ಇದನ್ನೇ ನೇಚರ್ ನೋಡೋದೇ ನನ್ನ ಕೆಲಸ ಕಾರ್ಯ ಅಂತ ತುಂಬಾ ಎಂಜಾಯ್ ಮಾಡಿದೆ. ಹೋಗುವಾಗ ಬಸ್ಸಲ್ಲಿ ಬಂದಿದ್ದೆ ನಾನು ನನ್ನ ಮಕ್ಕಳ ಜೊತೆ. ಬರುವಾಗ ನನ್ನ ಹಸ್ಬೆಂಡು ನಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಆ್ಯಸ್ ಯೂಶುವಲ್ ಏನಂತಾರೆ, ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಾಕೊಂಡು ಒದಾಡ್ಕೊಂಡು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಇದು ನನ್ನ ಹಳ್ಳಿ ಜೀವನ ಹೆಂಗಿದೆ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. Thank you so much. ಮತ್ತೆ ಸಿಕ್.